ಏ ನಕಲಿ ಯೂಟ್ಯೂಬರ್ಸ್, ಯಾರ್ಯಾರು ಎಐ ವಿಡಿಯೋವನ್ನ ನೋಡಿ, ಸಮೀರನ ಎಐ ವಿಡಿಯೋವನ್ನ ನೋಡಿ ರೋಮಾಂಚಿತರಾಗಿ ಇದ್ದಕ್ಕಿದ್ದಂಗೆ ಅಬ್ಬಬ್ಬ ದೇವ್ರು ಬಂದಂಗಾಗಿ ಧರ್ಮಸ್ಥಳದ ವಿರುದ್ಧವಾಗಿ ಮಾತನಾಡಿದ್ರು, ಬುರುಡೆ ಇದೆ, ಅಷ್ಟು ಸಿಗ್ತವೆ, ಇಷ್ಟು ಸಿಗ್ತವೆ ಅಂತ ಮಾತಾಡಿದ್ರು, ನಿಮಗೇನಾದ್ರೂ ನೈತಿಕತೆ ಏನದಿದ್ರೆ ಇವತ್ತು ಬಂದು ಸಾರ್ವಜನಿಕವಾಗಿ ಕ್ಷಮೆ ಕೇಳ್ಬಿಡಿ. ಇಲ್ಲ ಅಂತಂದ್ರೆ ಮಂಜುನಾಥ ಸ್ವಾಮಿಯ ಒಂದು ಶಿಕ್ಷೆಗೆ ಒಳಗಾಗಿಯೇ ಹಾಕ್ತೀರಾ. ಅಬ್ಬಬ್ಬಬ್ಬ, ಯಾವ ಯಾವ ರೀತಿ ಕಲ್ಲರ್ ಕಲ್ಲರ್ ಕಾಗೆಗಳನ್ನ ಆರ್ಸ್ಬಿಟ್ರಿ. ತಮಾರ್ಸ್ತಾರ ಅಂತ ಅಂದ್ರಿ, ಅಲ್ಲಿ ದೇವರೇ ಇಲ್ಲ ಅಂತಂದ್ರಿ, ನಕಲಿ ದೇವಮಾನವ ಅಂತಂದ್ರಿ. ನಿಮ್ಮ ಯೋಗ್ಯತೆಗೆ ಇವತ್ತು ತಲೆ ಬುರುಡೆ ಸಿಕ್ಕಿಲ್ಲ. ಇಲ್ಲ ಅಂತಂದ್ರೆ ನಿಮ್ಮ ತಲೆ ಬುರುಡೆಗಳನ್ನ ತಂದು ಅಲ್ಲಿ ಇಟ್ಬಿಡಿ. ಯಾಕೆ ಅಂತಂದ್ರೆ ದೊಡ್ಡ ಸುಳ್ಳು ಅಂತ ಹೇಳಿದ್ರಿ. ಯಾವನ್ಯಾವ ನಾವು ಮೂರ್ ಜನ, ಆ ಮಟ್ಟಣ್ಣ, ತಿಮ್ಮರೋಡಿ, ಸಮೀರು ಅವ್ರದೆಲ್ಲ ಟೀಮ್ ಷಡ್ಯಂತ್ರ ಮಾಡಿದ್ರು, ಅವ್ರ ಜೊತೆಗೆ ನೀವು ಸೇರ್ಕೊಂಡ್ರಿ. ಸುಮಾರು ನೂರಾರು ಜನ ಯೂಟ್ಯೂಬರ್ಸ್ಗಳು ಅಬ್ಬಬ್ಬಬ್ಬ ಸೌಜನ್ಯ ಹೆಸರು ಹೇಳ್ಕೊಂಡು ಸೌಜನ್ಯಗೆ ನ್ಯಾಯ ಕೊಡಿಸ್ಬೇಕು ಅಂತಂದ್ರೆ ನಿಮ್ಮ ಗುರು ಇದನ್ನಲ್ಲ ಮಟ್ಟಣ್ಣ, ಅವನಿಗೆ ಹೇಳ್ರಿ, ಅವ್ನ ಜೇಬಲ್ಲಿ ಇರ್ತಕ್ಕಂಥ ಸಾಕ್ಷಿಗಳನ್ನ ತಂದು ಕೋರ್ಟಿಗೆ ಕೊಡಕ್ಕೆ ಹೇಳಿ. 13 ವರ್ಷದಿಂದ ಕೋರ್ಟಿಗೆ ಕೊಡದಲ್ಲೇ ಸಾಕ್ಷಿ ಇಟ್ಕೊಂಡಿದೀನಿ ಅಂತ ಅವ್ನ ಕತೆ ಬಿಡ್ತಿದ್ದಾನೆ. ಇದೇ ನಿಮ್ಮ ತಿಮ್ಮಣ್ಣ ಯಾವ ಸಂತೋಷ್ ರಾವ್ ವಿರುದ್ಧವಾಗಿ, ಸಂತೋಷ್ ರಾವೇ ಮಾಡಿದ್ದು, ಸಂತೋಷ್ ರಾವ್ ನನ್ನ ಹತ್ರ ಹೇಳಿದ್ದಾನೆ, ಸಂತೋಷ್ ರಾವ್ ಪೊಲೀಸ್ ಆಫೀಸರ್ ಹತ್ರ ಹೇಳಿದ್ದಾನೆ, ರೇಪ್ ಮಾಡಿದೀನಿ ಅಂತ ಹೇಳಿದ್ದಾನೆ ಅಂತೇಳಿ ಅವನ ವಿರುದ್ಧವಾಗೇ ಮಾತನಾಡ್ತಾನೆ. ಇದ್ದಕ್ಕಿದ್ದಂಗೆ ಸಂತೋಷ್ ರಾವ್ ಪರ ನಿಂತ್ಕೋತಾನೆ, ಕೋಟ್ಯಾಂತರ ರೂಪಾಯಿ ಹಣ ಮಾಡ್ಕೊಳ್ತಾನೆ, ದೊಡ್ಡ ದೊಡ್ಡ ಬಂಗ್ಲೆಗಳನ್ನ ಕಟ್ಸ್ತಾನೆ, ನೂರಾರು ಎಕರೆ ಜಮೀನ್ ತೆಗೆದುಕೊಳ್ತಾನೆ ಅಂತಂದ್ರೆ ಸುಮಾರು 200 ಕೋಟಿ ಪ್ರಾಪರ್ಟಿಯ ಒಡೆಯ ಯಾವನ್ಯಾವನ ಧರ್ಮಸ್ಥಳದ ವಿರುದ್ಧವಾಗಿ ಮಾತನಾಡ್ತಾ ಇದೀರೋ ಅವನ ಒಂದು ಪ್ರಾಪರ್ಟಿಯನ್ನ ಹೋಗಿ ರಿವೀಲ್ ಮಾಡ್ರಿ, ನಿಮಗೆ ನೈತಿಕತೆ ಏನದಿದ್ರೆ.